Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ವಯೋವೃದ್ಧರು ಒಡವೆಗಳನ್ನ ಹಾಕೊಂಡು ನೀವು ಬಂದಾಗ ಕಳ್ಳರು ನಿಮ್ಮನ್ನು ಹಿಂಬಾಲಿಸಿ ಯಾರು ಇಲ್ಲದ ಜಾಗ ಕರೆದುಕೊಂಡು ಹೋಗಿ ನಿಮಗೆ ಮುಂದಾಡ ಕಳ್ಳರಿದ್ದಾರೆ, ನಾವು ಪೊಲೀಸವರು ಮಫ್ಟಿನಲ್ಲಿ ಬಂದಿದ್ದೀವಿ, ದಯಮಾಡಿ ನಿಮ್ಮ ಒಡವೆಗಳನ್ನೆಲ್ಲ ತೆಗೆದಿಲ್ಲಿ ಇಲ್ಲಿ ಕೊಡಿ, ನಾವು ಬಚ್ಚಿಡ್ತೀವಿ ಅಂತ ಹೇಳಿ ಈಸ್ಕೊಂಡು ನಿಮ್ಮ ಬ್ಯಾಗ್ ನಲ್ಲಿ ಇಡ್ತಕ್ಕಂತ ಇಟ್ಬಿಟ್ಟು ನಿಮ್ಮ ಮುಂದೆ ಇಡ್ತಾರೆ. ಆದ್ರೆ ನಿಮ್ಮ ಬ್ಯಾಗ್ ನಲ್ಲಿ ಇಟ್ಟಂತ ಬೇರೆದೇ ಇರುತ್ತೆ. ಆಮೇಲೆ ನೀವು ಸ್ವಲ್ಪ ದೂರ ಸ್ವಲ್ಪ ದೂರ ಹೋಗಿ ನೋಡಿ ಅಂತ ಅವ್ರು ಹೇಳ್ತಾರೆ ಕಳ್ಳರು. ಬಟ್ ನಿಮ್ಗೆ ಅವ್ರು ಕಳ್ಳರು ಅಂತ ಗೊತ್ತಾಗಲ್ಲ, ನಾವು ಪೊಲೀಸರು ಅಂತ ನಿಮ್ಮ ಹತ್ರ ಹೇಳಿರ್ತಾರೆ. ಹಾಗಾಗಿ ದಯಮಾಡಿ ಸಾರ್ವಜನಿಕರು ಇದನ್ನ ಕಿವಿ ಹಾಕೊಂಡು ತಪ್ಪದೆ ಒಡವೆಗಳನ್ನ ಕಾಣುವ ರೀತಿನಲ್ಲಿ ಹಾಕೊಂಡು ಹೋಗ್ಬೇಡಿ. ಮನೆಯಲ್ಲೂ ಅಷ್ಟೇ, ನೀವೇನಾನ ತೀರ್ಥಯಾತ್ರೆಗೆ ಹೋದ್ರೆ ಅಥವಾ ಮದುವೆ ಮುಂಜಿಗೆ ಹೋದ್ರೆ ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ನಿಮ್ಮ ಒಡವೆಗಳಾಗ್ಲಿ ಹಣವನ್ನಾಗ್ಲಿ ಬ್ಯಾಂಕ್ ನಲ್ಲಿ ಇಟ್ಟು ನೀವು ಹೋದ್ರೆ ನಿಮ್ಮ ಹಣವು ಮತ್ತೆ ನಿಮ್ಮ ಒಡವೆನೂ ಸೇಫ್ಟಿ ಆಗಿರುತ್ತೆ. ದಯಮಾಡಿ ಸಾರ್ವಜನಿಕರು ತಾವು ಈ ಕಿವಿಯಿಂದ ಕೇಳಿ ಈ ಕಿವಿಯಲ್ಲಿ ಬಿಡಬೇಡಿ. ಇದು ತಮಾಷೆ ಅಲ್ಲ, ಸೀರಿಯಸ್ ಅಲ್ಲ, ನಾವು ಹೇಳ್ತಾ ಇರೋದು. ನಿಮ್ಮ ಮನಸ್ಸಿಗೆ ಹಾಕೊಂಡು ಮನೆಯಲ್ಲಿ ಯಾವ ಹಣವನ್ನಾಗ್ಲಿ ಬ್ಯಾಂಕ್ ಡೆಪಾಸಿಟ್ ಅಲ್ಲಿ ಮಾಡಿ. ಮತ್ತೆ ಬ್ಯಾಂಕಿಗೆ ಬಂದಾಗ ಬ್ಯಾಂಕಿಗೆ ಬಂದಾಗ ಯಾರೇ ಆಗ್ಲಿ, ವಯಸ್ಸ ವಯಸ್ಸಾದವರಾಗ್ಲಿ, ಗೊತ್ತಿಲ್ಲದವ್ರು ಬಂದ್ರೆ ನೀವು ಗೊತ್ತಿರೋರ್ನ ಕರ್ಕೊಂಡ್ ಬರ್ಬೇಕು ಎ ಟಿ ಎಂಗೆ. ನೀವು ಅವ್ರಿಗೆ ಎ ಟಿ ಎಂ ಕೊಟ್ಬಿಟ್ಟು ನೀವು ಪಿನ್ ಕೋಡ್ ಹೇಳಿದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ಹಣವನ್ನ ಆ ನಿಮಿಷದಲ್ಲಿ ಎಷ್ಟು ಖಾಲಿ ಆಗ್ಬೇಕೋ ಅಷ್ಟು ಖಾಲಿ ಆಗುತ್ತೆ. ಹಾಗಾಗಿ ನಿಮ್ಮ ಎ ಟಿ ಎಂ ಅನ್ನ ಇನ್ನೊಬ್ಬರಿಗೆ ಪಿನ್ ಕೋಡ್ ಅನ್ನ ಯಾರಿಗೂ ಗೊತ್ತಾಗೋ ರೀತಿಯಲ್ಲಿ ಹೇಳಬೇಡಿ. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿಯನ್ನ ಕರೆದುಕೊಂಡು ಬಂದು ಎ ಟಿ ಎಂ ಇರತಕ್ಕ ಹಣವನ್ನ ಡ್ರಾ ಮಾಡಿ. ದಯಮಾಡಿ ಇದು ಮುಳಬಾಗಿಲು ಪೊಲೀಸ್ ಠಾಣೆಯವರ ಪ್ರಕಟಣೆ. ಇದು ಮುಳಬಾಗಿಲು ಪೊಲೀಸ್ ಠಾಣೆಯ ಪ್ರಕಟಣೆ. ದಯಮಾಡಿ ಸಾರ್ವಜನಿಕರು ನಿಮ್ಮ ಹಣವನ್ನ ಬ್ಯಾಂಕಿಗೆ ಬಂದಾಗ ಹಣವನ್ನ ದ್ವಿಚಕ್ರ ವಾಹನದಲ್ಲಾಗ್ಲಿ ಕಾರಿನಲ್ಲಾಗ್ಲಿ ಇಡಬೇಡಿ. ಕಳ್ಳರು ನಿಮ್ಮನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಫಾಲೋ ಮಾಡಿ ನಿಮ್ಮ ಗಮನವನ್ನ ಬೇರೆಡೆ ಸೆಳೆದು ನಿಮ್ಮ ಗಮನವನ್ನ ಬೇರೆಡೆ ಸೆಳೆದು ಅಲ್ಲಿ ಕೆಳಗಡೆ ಹತ್ತು ರೂಪಾಯಿ ನೂರು ರೂಪಾಯಿ ನೋಟ್ನ ಕೆಳಗಡೆ ಎಸಿತಾರೆ, ನಿಮ್ಗೆ ಬೇಕು ಅಂತಾರೆ. ಆದ್ರೆ ನಿಮಗೆ ಗೊತ್ತಾಗೋದಿಲ್ಲ. ನೂರು ರೂಪಾಯಿ ಐವತ್ತು ರೂಪಾಯಿ ಕೆಳಗಡೆ ಎಸ್ತು ನೋಡ್ರಿ ನಿಮ್ದು ದುಡ್ಡು ಬಿದ್ದಿದೆ ಅಂತ ಹೇಳಿ ಅವ್ರನ್ನ ತೋರಿಸ್ತಾರೆ. ನೀವು ಆ ದುಡ್ಡಿನ ಆಸೆಗೋಸ್ಕರ ಆ ಕಡೆ ನೋಡ್ತೀರಾ. ನಂತರ ಕಳ್ಳರು ನೀವು ತಂದಿರ್ತಕ್ಕಂಥ ಬ್ಯಾಂಕಿಂದ ತಂದಿರ್ತಕ್ಕಂಥ ಹಣವನ್ನ ಅವರು ಕದ್ದುಕೊಂಡು ಹೋಗ್ತಾರೆ. ದಯಮಾಡಿ ಸಾರ್ವಜನಿಕರು ನಾವು ಹೇಳುವಂತ ಒಂದು ನೀತಿ ಪಾಠವನ್ನ ದಯಮಾಡಿ ಎಲ್ಲರೂ ಸೀರಿಯಸ್ ಆಗಿ ತಗೊಳ್ಳಿ. ಬ್ಯಾಂಕಿಗೆ ಬಂದಾಗ ಸಾರ್ವಜನಿಕರು ನಿಮ್ಮ ಹಣವನ್ನ ದ್ವಿಚಕ್ರ ವಾಹನದಲ್ಲಿ ಇಡಬೇಡಿ. ಇಟ್ಟು ನೀವು ಆ ಕಡೆ ಹೋದ ಕ್ಷಣದಲ್ಲಿ ಒಂದು ಸೆಕೆಂಡ್ ಅಲ್ಲಿ ಕಳ್ಳರು ನಿಮ್ಮನ್ನೇ ಫಾಲೋ ಮಾಡ್ತಾ ಇರ್ತಾರೆ. ನಿಮ್ಮ ಗಮನನ ಬೇರೆಡೆ ಸೆಳೆದು, ಇಲ್ಲ ನಿಮ್ಮ ಮೈ ಮೇಲೆ ಏನೋ ಸಗಣಿಯನ್ನ ಅಥವಾ ಏನನ್ನ ಎರ್ಸ್ಬಿಟ್ಟು ನೋಡಿ ಸರ್ ನಿಮ್ಮ ಮೈ ಮೇಲೆ ಶರ್ಟ್ ಮೇಲೆ ಗಲೀಜಾಗಿದೆ ಅಂದ್ರೆ ನೀವು ಗಲೀಜಾಗಿದೆ ಅಂತ ಹಿಂದೆ ನೋಡುವ ಅಷ್ಟರಲ್ಲಿ ನಿಮ್ಮ ಹಣ ಇರೋದಿಲ್ಲ. ಎಷ್ಟೇ ಅವರು ಅವ್ರು ಎಷ್ಟೇ ಮೋಸ ಮಾಡ್ಬೇಕಂತ ನಿಮ್ಮ ಹತ್ರ ಬಂದಿದ್ರು ಯಾವುದೇ ಕಾರಣಕ್ಕೂ ಅವ್ರಿಗೆ ಈ ಆತಂಕಕ್ಕೆ ಒಳಗಾಗದೆ ನಿಮ್ಮ ಹಣವನ್ನ ಸೇಫ್ಟಿಯಾಗಿ ತೆಗೆದುಕೊಂಡು ಮನೆಗೆ ಹೋಗೋದು ಉತ್ತಮ. ಮನೆಯಲ್ಲಿ ಅಥವಾ ನೀವು ಯಾರಾದ್ರೂ ಹೊರಗಡೆ ತೀರ್ಥಯಾತ್ರೆಗೂ ಆಗ್ಲಿ ಇಲ್ಲ ಮದುವೆ ಮುಂಜಿಗೂ ಆಗ್ಲಿ ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ನಿಮ್ಮ ಹಣವನ್ನಾಗ್ಲಿ ಒಡವೆಗಳನ್ನಾಗ್ಲಿ ಮನೆಯಲ್ಲಿ ಇಡಬೇಡಿ. ಎಲ್ಲ ಸೇಫ್ಟಿ ಬ್ಯಾಂಕಲ್ಲಿ ಇಡಿ. ಅಥವಾ ಕಳ್ಳರು ನಿಮ್ಮ ಮನೆಗೆ ಯಾರು ಇಲ್ಲದ ಸಮಯದಲ್ಲಿ ನುಗ್ಗಿ ಇರೋದನ್ನ ಕಳ್ತನ ಮಾಡ್ಕೊಂಡು ಹೋಗ್ತಾ ಸಂಭವ ಜಾಸ್ತಿ ಆಗಿರುತ್ತೆ. ಇದು ಮುಳಬಾಗಿಲು ನಗರ ಠಾಣೆ ಪೊಲೀಸ್ ಪ್ರಕಟಣೆ. ದಯಮಾಡಿ ಎಲ್ಲರೂ ಸಾರ್ವಜನಿಕರು ನ- ನಿಮ್ಮ ಗಮನದಲ್ಲಿ ಇದನ್ನ ಇಟ್ಕೊಂಡು ಬ್ಯಾಂಕ್ಗೆ ಬಂದಾಗ ಜೋಪಾನವಾಗಿ ಎ ಟಿ ಎಂ ಅಥವಾ ಬ್ಯಾಂಕ್ನಲ್ಲಿ ಹಣವನ್ನ ತರಬೇಕಾದ್ರೆ ಜೋಪಾನವಾಗಿ ಹಣವನ್ನ ತೆಗೆದುಕೊಂಡು ಹೋಗುವುದು. ಇದು ಮುಳಬಾಗಿಲು ನಗರ ಠಾಣೆ ಪೊಲೀಸ್ ಪ್ರಕಟಣೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.